ಸ್ವಾಗತ ನಮ್ಮ ಚಾನಲ್ಗೆ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Mr Raghv and Mrs Raghv ಕಥೆಯ 19ನೇ ಸಂಚಿಕೆಗೆ ಸ್ವಾಗತ. ನೀವು ಹಿಂದಿನ ಸಂಚಿಕೆಯನ್ನು ನೋಡಿಲ್ಲ ಅಂದರೆ ದಯವಿಟ್ಟು ನೋಡ್ಕೊಂಡು ಬನ್ನಿ, ಇಲ್ಲ ಅಂದರೆ ಕತೆ ಅರ್ಥ ಆಗಲ್ಲ. ಅರುಂಧತಿ ಅವರು ಮತ್ತು ಶಾಂತಲಾದೇವಿಯವರು ಮನೆಗೆ ಬಂದು ಮೈಥಿಲಿ ಬಗ್ಗೆ ಮಾತಾಡ್ತಾರೆ. ಹುಡುಗಿ ಚೆನ್ನಾಗಿದ್ದಾಳೆ ಕಣೆ, ಅವಳಿಗೆ ಮಾತು ಬರಲ್ಲ ಅಂತ ಯಾರೂ ಹೇಳಲ್ಲ. ರಾಘವ್ಗೆ ಗೊತ್ತಿರಬಹುದಾ ಅವಳಿಗೆ ಮಾತು ಬರಲ್ಲ ಅಂತ? ಹ್ಞೂ ಅತ್ತೆ ಗೊತ್ತು, ರಾಘವ್ ಅವಳನ್ನು ಮೀಟ್ ಆಗಿದ್ದಾನೆ. ನಾನು ನಿಮಗೆ ಎಲ್ಲ ವಿಷಯ ಹೇಳಿಲ್ಲ. ಯಾವ ವಿಷಯ ಅಂತ ಕೇಳ್ತಾರೆ ಶಾಂತಲಾದೇವಿಯವರು. ನಾನು ಅವತ್ತು ರಾಘವ್ ಕಾರ್ ಸರ್ವಿಸ್ಗೆ ಕೊಡೋಕೆ ಹೇಳಿದೆ ಅಲ್ವಾ, ಅವತ್ತು ಅವನ ಕಾರ್ನಲ್ಲಿ ಗಾಳಿಪಟ ಸಿಕ್ಕಿತ್ತು ಅಲ್ವಾ, ನೀವು ನೋಡಿದ್ರಿ. ಹ್ಞೂ, ಅವತ್ತು ಕೇಳಿದ್ದೆ ನಾನು, ಅವನು ಗಾಳಿಪಟ ಬಿಡ್ತಾನ ಅಂತ ಹೇಳಿದ್ದೆ. ಹ್ಞೂ, ಆ ಗಾಳಿಪಟದಲ್ಲಿ ಮೈಥಿಲಿ ಅಂತ ಬರೆದಿತ್ತು, ಅದು ಹುಡುಗಿ ಹೆಸರು. ರಾಘವ್ ಯಾವುದೇ ವಸ್ತುನ ಜೋಪಾನ ಮಾಡಲ್ಲ, ಆದರೆ ಈ ಗಾಳಿಪಟನ ಹಿಡ್ಕೊಂಡಿದ್ದ ಅಂದರೆ ಆ ಹೆಸರು ಅಷ್ಟು ಇಷ್ಟ ಇರಬಹುದು ಅಂದ್ಕೊಂಡು ರಾಘವ್ ಯಾವುದಾದ್ರೂ ಹುಡುಗಿನ ಲವ್ ಮಾಡ್ತಿದ್ದಾನ ನೋಡೋಕೆ ಡಿಟೆಕ್ಟಿವ್ ಅವರಿಗೆ ಹೇಳಿದೆ, ರಾಘವ್ನ ಫಾಲೋ ಮಾಡೋಕ್ಕೆ. ಆಗ ರಾಘವ್ ಮೈಥಿಲಿನ ಮೀಟ್ ಆಗ್ತಾ ಇರೋದು ಗೊತ್ತಾಯಿತು. ಅವರು ಲವ್ ಮಾಡ್ತಿದ್ದಾರೆ ಅಂತ ಡಿಟೆಕ್ಟಿವ್ ಕಡೆಯವರು ರಾಂಗ್ ಇನ್ಫಾರ್ಮೇಷನ್ ಕೊಟ್ಟಿದ್ದು. ನಿನ್ನೆ ಡಿಟೆಕ್ಟಿವ್ ಕಡೆಯವರು ಕ್ಲಿಯರ್ ಆಗಿ ಅವರ ಬಗ್ಗೆ ತಿಳ್ಕೊಂಡು ಹೇಳಿದ್ದಾರೆ. ಅಷ್ಟರಲ್ಲಿ ನಾನು ಮೈಥಿಲಿ ಮನೆಗೆ ಹೋಗಿ ಅವರಿಗೆ ಬೈದು ಬಂದಿದ್ದೆ. ರಾಘವ್ ಮೈಥಿಲಿನ ಇಷ್ಟಪಟ್ಟಿದ್ದಾನೆ, ಮೈಥಿಲಿಗೆ ಹೇಳಿಲ್ಲ ಅವನು. ನಾವು ಅವನ ಆಸೆ ಈಡೇರಿಸಿದ ಹಾಗೆ ಆಗುತ್ತೆ ಈಗ ಅಂತ ಅರುಂಧತಿ ಅವರು ಹೇಳ್ತಾರೆ. ಹ್ಞೂ, ಹುಡುಗಿ ಒಪ್ಪಿದ್ರೆ ಮದುವೆ ಆಗೋದು ಅಲ್ವಾ? ಹೌದು ಅತ್ತೆ. ಒಪ್ತಾಳ ಅವಳು? ಏನೋ ನನಗೆ ಅನುಮಾನ ಕಣೆ, ನಾವು ಮಾತಾಡುವಾಗ ಅವಳು ಒಳಗೆ ಹೋಗಿದ್ದಾಳೆ, ಇಷ್ಟ ಇಲ್ಲ ಅಂತ ಅಲ್ವಾ? ಹಾಗ ಅತ್ತೆ, ಇರಬಹುದು ಹಾಗೂ, ನೋಡೋಣ ಏನು ಹೇಳ್ತಾರೆ ಅಂತ. ಹ್ಞೂ ಅತ್ತೆ, ಓಕೆ ಹೇಳಿದರೆ ಸಾಕು ಹೇಳ್ತಾರೆ ಅರುಂಧತಿ ಅವರು.
ರಾಘವ್ಗೆ ಹೇಳಬೇಡಿ.
ಹ್ಞೂ ಸರಿ ಕಣೆ, ನಾನು ಹೋಗಿ ಕೈಕಾಲು ತೊಳೆದು ಬರ್ತೀನಿ. ಹ್ಞೂ ಅತ್ತೆ, ನಾನು ಫ್ರೆಶ್ ಆಗಿ ರಾಘವ್ಗೆ ಕಾಲ್ ಮಾಡ್ತೀನಿ. ಸರಿ ಮಾಡು ಹೇಳಿ ರೂಮ್ಗೆ ಹೋಗ್ತಾರೆ ಶಾಂತಲಾದೇವಿಯವರು. ಅರುಂಧತಿ ಅವರು ರೂಮ್ಗೆ ಹೋಗಿ ಫ್ರೆಶ್ ಆಗಿ ರಾಘವ್ಗೆ ಕಾಲ್ ಮಾಡ್ತಾರೆ. ಆರ್ಕೆ ಎಲ್ಲಿದ್ದೀಯಾ? ಆಫೀಸ್ನಲ್ಲಿ ಮಮ್ಮಿ. ಊಟಕ್ಕೆ ಬರ್ತೀಯಾ? ಹ್ಞೂ ಮಮ್ಮಿ ಬರ್ತೀನಿ. ನೀವು ಮನೆಯಲ್ಲಿದ್ದೀರಾ? ಹ್ಞೂ ಈಗ ಬಂದೆ. ಊಟ ತರಬೇಕಾ ನಿನಗೆ ಅಂತ ಕೇಳ್ತಾರೆ. ಬೇಡ ಮಮ್ಮಿ, ಬರ್ತೀನಿ ನಾನು. ಓಕೆ ಬಾ. ಗೋವಿಂದ ಅವರ ಹತ್ರ ನಾಳಿನ ಶೆಡ್ಯೂಲ್ ಕೇಳಿ ಬಾ ಹೇಳ್ತಾರೆ. ಓಕೆ ಮಮ್ಮಿ ಹೇಳಿ ಕಾಲ್ ಕಟ್ ಮಾಡ್ತಾನೆ. ಮೈಥಿಲಿಗೆ ಅನು ಜೊತೆ ಎಲ್ಲ ಹೇಳಬೇಕು ಅನಿಸುತ್ತೆ, ಆದರೆ ಅಜ್ಜಿ ಹೇಳಬೇಡ ಹೇಳಿದ್ದಾರೆ ಅಲ್ವಾ ಅಂತ ಸುಮ್ಮನೆ ಇರ್ತಾಳೆ.
ಅನು ಸ್ವಲ್ಪ ಹೊತ್ತು ಇದ್ದು, ಸರಿ ಕಣೆ, ನಾನು ಸಂಜೆ ಸಿಗ್ತೀನಿ, ಡ್ಯಾನ್ಸ್ ಕ್ಲಾಸ್ಗೆ ಬರ್ತೀಯಾ ಅಲ್ವಾ ಅಂತ ಕೇಳ್ತಾಳೆ. ಹ್ಞೂ ಬರ್ತೀನಿ ಹೇಳ್ತಾಳೆ ಮೈಥಿಲಿ. ಸರಿ ಬಾಯ್ ಹೇಳಿ ಹೋಗ್ತಾಳೆ ಅನು. ನೀಲಮ್ಮ ಮೈಥಿಲಿನ ಕರೀತಾರೆ. ಹ್ಞೂ ಅಜ್ಜಿ ಹೇಳಿ ಹೋಗ್ತಾಳೆ. ಮಗ, ಆ ಹುಡುಗ ಇಷ್ಟನಾ, ಏನು ಹೇಳೋದು ಅವರಿಗೆ ಅಂತ ಕೇಳ್ತಾಳೆ. ಆಗ ಶಂಕರಪ್ಪ ಬಂದು, ನಿಂಗೆ ಇಷ್ಟ ಆದರೆ ಅಷ್ಟೇ ಮಗ, ಇಲ್ಲ ಅಂದರೆ ಬೇಡ. ಆ ಹುಡುಗನ ನೀನು ನೋಡಿದ್ದೀಯಾ ಅಲ್ವಾ, ಹೇಗಿದ್ದಾನೆ ಅವನು? ನಿಮಗೆ ಒಪ್ಪಿಗೆ ಆದರೆ ನನಗೂ ಒಪ್ಪಿಗೆ, ನೀವು ಯಾವ ಹುಡುಗನ ತೋರಿಸ್ತೀರಿ ಅವನನ್ನೇ ಮದುವೆ ಆಗ್ತೀನಿ ಹೇಳ್ತಾಳೆ. ನನ್ನ ಬಂಗಾರ ಅಂತ ಮೈಥಿಲಿನ ತಬ್ಬಿ ಹಿಡಿದು ತಲೆ ಸವರ್ತಾ ದುಃಖಿತನಾಗುತ್ತಾನೆ. ಇದೇ ಸಂಬಂಧ ನೋಡೋಣ ಮಗ, ಹುಡುಗನ ಮನೆಗೆ ಬರೋಕ್ಕೆ ಹೇಳ್ತೀನಿ ಹೇಳ್ತಾರೆ. ಮೈಥಿಲಿ ತಲೆ ಆಡಿಸಿ ಒಳಗೆ ಹೋಗ್ತಾಳೆ. ಅವ್ವ ಅವರಿಗೆ ಬರೋಕೆ ಹೇಳೋದಾ ಕೇಳ್ತಾರೆ. ಹ್ಞೂ ಹೇಳು ಮಗ ಹೇಳ್ತಾರೆ ನೀಲಮ್ಮ. ರಾಘವ್ ಆಫೀಸ್ನಿಂದ ಬರ್ತಾನೆ. ಅರುಂಧತಿ ಅವರು ಮುಂದೆ ಬಂದು, ಹಾಯ್ ಮಗನೇ, ಹೇಗಿತ್ತು ಆಫೀಸ್ ಎಕ್ಸ್ಪೀರಿಯನ್ಸ್ ಅಂತ ಕೇಳ್ತಾರೆ. ಗುಡ್ ಮಾಮ್, ಇನ್ನು ನಾನು ಬರಲ್ಲ ಮಮ್ಮಿ, ನೀವೇ ನೋಡ್ಕೊಳ್ಳಿ ಹೇಳ್ತಾನೆ. ನೀನೇ ಹೀಗೆ ಹೇಳಿದರೆ ಹೇಗೋ, ಅವಳಿಂದ ಆಗುತ್ತಾ ಇನ್ನು ನೋಡ್ಕೊಳ್ಳೋಕೆ? ನೀನು ಮದುವೆ ಮಾಡ್ಕೋ, ಅವಳಾದರೂ ನೋಡ್ಕೊಳ್ತಾಳೆ ಹೇಳ್ತಾರೆ ಶಾಂತಲಾದೇವಿಯವರು. ಗ್ರ್ಯಾಂಡ್ ಮಾಮ್, ನೀವು ಸುತ್ತಿ ಬಳಸಿ ನನ್ನ ಮದುವೆಗೆ ಬರ್ತೀರಿ ಅಲ್ವಾ? ಇನ್ನೇನು ಹೇಳಿ, ನೀನಂತೂ ಆಫೀಸ್ ನೋಡಲ್ಲ, ನಿನ್ನ ಅಮ್ಮನಿಗೆ ಕಷ್ಟ ಆಗುತ್ತೆ, ನೀನು ಮದುವೆ ಆದರೆ ಸ್ವಲ್ಪ ಸಹಾಯ ಆಗುತ್ತೆ ಹೇಳ್ತಾರೆ. ಅವಳು ನೋಡ್ಕೊಳ್ಳಿಲ್ಲ ಅಂದರೆ ಏನು ಮಾಡೋದು ಹೇಳ್ತಾನೆ ರಾಘವ್. ಆಗ ಅರುಂಧತಿ ಅವರು, ನೀನು ಹೋಗು ಫ್ರೆಶ್ ಆಗಿ ಬಾ, ಊಟ ಮಾಡೋಣ ಹೇಳ್ತಾರೆ. ಹ್ಞೂ ಸರಿ ಹೇಳಿ ಹೋಗ್ತಾನೆ. ಶಾಂತಲಾದೇವಿ ಅವರು ಹೇಳ್ತಾರೆ, ಇವನು ಏನೇ ಆ ಹುಡುಗಿನ ಇಷ್ಟಪಟ್ಟಿದ್ರೆ ಮದುವೆ ಆಗೋಕೆ ಒಪ್ಪಿ ಆ ಹುಡುಗಿ ಬಗ್ಗೆ ಹೇಳ್ತಿದ್ದ ಅಲ್ವಾ, ಮದುವೆ ಆಗೋ ಯೋಚನೆನೇ ಇಲ್ಲ ಇವನಿಗೆ. ಅವನು ಅವಳನ್ನು ನೋಡಿ ಇಷ್ಟಪಟ್ಟಿದ್ದಾನೆ, ಮುಂದೆ ಅವಳ ಜೊತೆ ಮಾತಾಡಿ ನಮಗೆ ಹೇಳೋ ಪ್ಲ್ಯಾನ್ ಇರಬಹುದು ಅತ್ತೆ. ಹೌದಾ, ಏನೋ ಒಂದು ಗೊತ್ತಾಗ್ತಾ ಇಲ್ಲ, ಬನ್ನಿ ಊಟ ಮಾಡೋಣ ಹೇಳ್ತಾರೆ ಅರುಂಧತಿ ಅವರು. ರಾಘವನು ಊಟ ಮಾಡೋಕ್ಕೆ ಬರ್ತಾನೆ. ಏನು ಮಾತಾಡದೆ ಊಟ ಮಾಡ್ತಾರೆ. ಆಗ ರಾಘವ್ ಹೇಳ್ತಾನೆ, ನನ್ನ ಮೇಲೆ ಕೋಪನ ನಿಮಗೆ? ಕೋಪ ಯಾಕೆ, ನಿಮಗೆ ಇಷ್ಟ ಆಗೋಳು ಸಿಕ್ಕಿದ್ರೆ ಮದುವೆ ಆಗ್ತಿ ನೀನು ಅಲ್ವಾ ಅಂತ ಊಟ ಮಾಡ್ತಾ ಓರೆ ನೋಟದಿಂದ ರಾಘವ್ನ ನೋಡ್ತಾ ಹೇಳ್ತಾರೆ ಅರುಂಧತಿ ಅವರು. ಆಗ ರಾಘವ್ ಮುಖ ಕೆಳಗೆ ಮಾಡಿ ಏನು ಹೇಳದೆ ಊಟ ಮಾಡ್ತಾನೆ. ಅರುಂಧತಿ ಅವರು ಶಾಂತಲಾದೇವಿ ಅವರ ಕಿವಿ ಹತ್ತಿರ ಪಿಸು ಮಾತಲ್ಲಿ ಹೇಳ್ತಾರೆ, ನೋಡಿ ಅತ್ತೆ, ಈ ಮಾತಿಗೆ ರಾಘವ್ ಸುಮ್ಮನಿದ್ದಾನೆ, ಇದರ ಅರ್ಥ ಗೊತ್ತಾಯ್ತಾ ನಿಮಗೆ? ಹ್ಞೂ ಕಣೆ, ನೀನು ಹೇಳಿದ್ದು ಸರಿಯಾಗಿದೆ ಹೇಳ್ತಾರೆ.
ಆಗ ರಾಘವ್ ನೋಡಿ, ಏನು ನಿಮ್ಮ ಗುಟ್ಟು? ಆಗ ಅರುಂಧತಿ ಅವರು ಸರಿಯಾಗಿ ಕೂತ್ಕೊಂಡು, ಏನಿಲ್ಲಪ್ಪ, ಗೊತ್ತು ಗೊತ್ತು, ನನ್ನ ಆಡ್ಕೊಳ್ತಿದ್ದೀರಾ ಅಲ್ವಾ? ಹ್ಞೂ, ನಮಗೆ ಅದೇ ಕೆಲಸ ನೋಡು ಅಂತ ನಗ್ತಾ ಹೇಳ್ತಾರೆ ಶಾಂತಲಾದೇವಿಯವರು. ಬೇರೇನು ಕೆಲಸ ನಿಮಗೆ? ನನ್ನ ಕಾಲು ಎಳೆಯೋದು, ನನಗೆ ರೇಗಿಸೋದು, ನನಗೆ ಬೈಯೋದು, ಅದೇ ಅಲ್ವಾ ನೀವು ಮಾಡೋದು? ನಿನಗೆ ಬುದ್ಧಿ ಹೇಳಿದರೆ ಬೈಯೋದು ಹೇಳ್ತೀಯಾ? ನಿನಗೆ ಕಿವಿ ಹಿಂಡಿ ಬುದ್ಧಿ ಕಲಿಸೋ ಹುಡುಗಿನೇ ಸಿಗಲಿ ಅಂತ ಶಾಂತಲಾದೇವಿಯವರು ಹೇಳ್ತಾರೆ. ಹಾಗೆ ಮಾಡಿದರೆ ಅವಳ ಕೈ ಮುರಿತೀನಿ ಹೇಳ್ತಾನೆ. ಕೈ ಮುರಿದರೆ ಮತ್ತೆ ಅವಳ ಕೆಲಸ ನೀನೇ ಮಾಡಬೇಕು. ಮಾಡಿದ್ದುಣ್ಣೋ ಮಾರಾಯ ಅನ್ನೋ ಗಾದೆ ಥರ ಆಗುತ್ತೆ, ಅನುಭವಿಸು ಹೇಳ್ತಾರೆ. ನಾನು ಯಾಕೆ ಮಾಡಲಿ, ನಾನು ಮಾಡಲ್ಲ ಹೇಳ್ತಾನೆ. ಇನ್ಯಾರು ಮಾಡ್ತಾರೆ, ನೀನೇ ಮಾಡಬೇಕು ಹೇಳ್ತಾರೆ ಶಾಂತಲಾದೇವಿ ಅವರು. ಇವರ ಜಗಳ ಕೇಳ್ತಾ ನಗ್ತಾ ಇರ್ತಾರೆ ಅರುಂಧತಿಯವರು. ಮಾಮಿ, ನಿಂಗೆ ನಗು ಬರುತ್ತೆ ಅಲ್ವಾ, ನಾನೇ ಹೋಗ್ತೀನಿ ಹೇಳಿ ಎದ್ದು ಹೋಗ್ತಾನೆ ರಾಘವ್. ಕಳ್ಳ ಓಡಿ ಹೋದ ಅಂತ ಹೇಳ್ತಾ ಅರುಂಧತಿ ಅವರು ಮತ್ತೆ ಶಾಂತಲಾದೇವಿ ಅವರು ಇಬ್ಬರು ನಗ್ತಾರೆ. ಇತ್ತ ಶಂಕರಪ್ಪ ಅರುಂಧತಿ ಅವರಿಗೆ ಹೇಗೆ ತಿಳಿಸೋದು ಅಂತ ಮೈಥಿಲಿನ ಕರೆದು, ಮಗ ಅವರ ನಂಬರ್ಗೆ ಕಾಲ್ ಮಾಡಿ ಕೊಡು. ಯಾರಿಗೆ ಕೇಳ್ತಾಳೆ. ಅದೇ ಆಗ ಬಂದು ಹೋದ್ರು ಅಲ್ವಾ ಅವರಿಗೆ ಹೇಳ್ತಾನೆ. ನನ್ನ ಹತ್ರ ನಂಬರ್ ಇಲ್ಲ ಹೇಳ್ತಾಳೆ. ಹೌದಾ, ಅನು ಜೊತೆ ಇರಬಹುದು, ಆಮೇಲೆ ಕೇಳಿ ತಗೋ ಹೇಳ್ತಾರೆ. ಹ್ಞೂ ಹೇಳಿ ಹೋಗ್ತಾಳೆ. ಶಂಕರಪ್ಪ ನೀಲಮ್ಮನ ಕರೆದು ಹೇಳ್ತಾರೆ, ಅವ್ವ ಮಗ್ಗಿಗೆ ಈ ಸಂಬಂಧ ಇಷ್ಟ ಇಲ್ಲ ಅನ್ಸುತ್ತೆ, ಸಪ್ಪಗಿದ್ದಾಳೆ. ಹ್ಞೂ ಮಗ, ನನಗೂ ಅದೇ ಅನುಮಾನ, ಮೌನವಾಗಿದ್ದಾಳೆ. ಏನು ಮಾಡೋದು, ಹುಡುಗಿ ನೋಡೋ ಶಾಸ್ತ್ರ ಮಾಡೋಣ, ಹುಡುಗ ಹೇಗಂತ ನೋಡಿ ಮಾತಾಡಿ ತಿಳಿಯೋಣ, ಆಮೇಲೆ ನಿರ್ಧಾರ ಹೇಳೋಣ ಅಂತ ಹೇಳ್ತಾನೆ ಶಂಕರಪ್ಪ. ಹ್ಞೂ ಮಗ, ಹಾಗೆ ಮಾಡೋಣ ಹೇಳಿ ಅಡುಗೆ ಕೋಣೆಗೆ ಹೋಗ್ತಾರೆ ನೀಲಮ್ಮ. ಮೈಥಿಲಿ ಅನುಗೆ ಮೆಸೇಜ್ ಮಾಡ್ತಾಳೆ, ಅರುಂಧತಿ ಮೇಡಮ್ ನಂಬರ್ ಸೆಂಡ್ ಮಾಡು ಅಂತ ಹೇಳ್ತಾಳೆ. ಸ್ವಲ್ಪ ಹೊತ್ತು ಬಿಟ್ಟು ರಿಪ್ಲೈ ಕೊಡ್ತಾಳೆ, ಯಾಕೆ ಅವರ ನಂಬರ್ ಅಂತ. ಚಿಕ್ಕಪ್ಪ ಕೇಳಿದ್ರು, ಏನೋ ಮಾತಾಡೋಕೆ ಇದೆ ಅಂತ ಹೇಳ್ತಾಳೆ. ಸರಿ ಹೇಳಿ ಸೆಂಡ್ ಮಾಡ್ತಾಳೆ. ಓಕೆ thanks ಕಣೆ ಹೇಳ್ತಾಳೆ ಮೈಥಿಲಿ. Welcome ಹೇಳ್ತಾಳೆ ಅನು. ಮೈಥಿಲಿ ಫೋನ್ ತಗೊಂಡು ಶಂಕರಪ್ಪನಿಗೆ ಕೊಡ್ತಾಳೆ. ನಂಬರ್ ತಗೊಳ್ಳಿ, ಕಾಲ್ ಮಾಡು ಹೇಳ್ತಾರೆ ಶಂಕರಪ್ಪ. ಕಾಲ್ ಮಾಡಿ ಕೊಡ್ತಾಳೆ. ಅರುಂಧತಿ ಅವರು ಆಫೀಸ್ ವರ್ಕ್ ನೋಡ್ತಾ ಇರ್ತಾರೆ. ಅವರ ಫೋನ್ ರಿಂಗ್ ಆದಾಗ ತೆಗೆದು ನೋಡ್ತಾರೆ. ಯಾರಿದು ಹೇಳಿ ರಿಸೀವ್ ಮಾಡ್ತಾರೆ. ಹಲೋ ಅಮ್ಮ, ಮೈದು ಚಿಕ್ಕಪ್ಪ ನಾನು. ಹಾಂ ಹೇಳಿ, ಏನು ನಿರ್ಧಾರ ಮಾಡಿದ್ರಿ? ಹುಡುಗನಿಗೆ ನಮ್ಮ ಹುಡುಗಿ ಇಷ್ಟ ಅಂದಮೇಲೆ ನಾವು ಇನ್ನು ಏನು ಹೇಳೋಕ್ಕೆ ಆಗುತ್ತೆ, ಹುಡುಗಿ ನೋಡೋ ಶಾಸ್ತ್ರ ಮಾಡೋಣ ಹೇಳ್ತಾನೆ ಶಂಕರಪ್ಪ.
ನಿಮ್ಮ ಹುಡುಗಿ ಒಪ್ಪಿದ್ಲಾ ಕೇಳ್ತಾರೆ ಅರುಂಧತಿ ಅವರು. ಹುಡುಗಿ ನೋಡೋ ಶಾಸ್ತ್ರ ಮಾಡಿ ಆಮೇಲೆ ಏನಾಗುತ್ತೆ ನೋಡೋಣ ಹೇಳ್ತಾರೆ. ಹ್ಞೂ ಸರಿ, ಯಾವಾಗ ಬರ್ತೀವಿ ಅಂತ ತಿಳಿಸ್ತೀವಿ ಹೇಳ್ತಾರೆ. ಹ್ಞೂ ಸರಿ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಅರುಂಧತಿ ಅವರಿಗೆ ತುಂಬ ಖುಷಿಯಾಗುತ್ತೆ. ಈ ವಿಷಯನ ಅತ್ತೆಗೆ ಹೇಳಬೇಕು ಹೇಳಿ ಬೇಗ ಬೇಗ ಹೋಗ್ತಾರೆ. ಅತ್ತೆ ಅತ್ತೆ ಅಂತ ಕರೀತಾ, ಇಲ್ಲಿ ಇದ್ದೀನಿ, ಏನು ಏನಾಯಿತು ಕೇಳ್ತಾರೆ. ಅತ್ತೆ, ಒಂದು ಗುಡ್ ನ್ಯೂಸ್, ಮೈಥಿಲಿ ಮನೆಯಲ್ಲಿ ಹೆಣ್ಣು ನೋಡೋ ಶಾಸ್ತ್ರ ಮಾಡೋಣ ಹೇಳಿದರು. ಹೌದಾ, ಒಳ್ಳೆಯದು ಆಯಿತು. ಹ್ಞೂ ಅತ್ತೆ, ನಾಳೆನೇ ಹೋಗೋಣವಾ ಕೇಳ್ತಾರೆ. ದಿನ ಒಳ್ಳೇದಿದೆ ಅಂದರೆ ಹೋಗೋಣ ಹೇಳ್ತಾರೆ. ಸರಿ ಅತ್ತೆ, ಪುರೋಹಿತರನ್ನ ಕೇಳಿ ನೋಡ್ತೀನಿ ಹೇಳಿ ಹೋಗ್ತಾರೆ ಅರುಂಧತಿ ಅವರು. ಆರ್ನ ಅರುಂಧತಿ ಅವರ ಮನೆಯಿಂದ ಹೋದ್ಮೇಲೆ ಡಿಪ್ರೆಷನ್ಗೆ ಹೋಗಿರ್ತಾಳೆ. ಅಶೋಕ್ ಅರುಂಧತಿ ಮತ್ತೆ ರಾಘವ್ನ ಸುಮ್ಮನೆ ಬಿಡಲ್ಲ ಹೇಳಿ ಬಿಂದು ಹತ್ರ ಹೇಳ್ತಾನೆ. ಆಗ ಬಿಂದು ಹೇಳ್ತಾಳೆ, ನನ್ನ ಮಗಳನ್ನು ಈ ಪರಿಸ್ಥಿತಿಗೆ ತಂದವರು ನೆಮ್ಮದಿಯಾಗಿ ಇರಬಾರ್ದು, ಅವರು ನಮ್ಮ ಹಾಗೆ ದಿನಾ ಕಣ್ಣೀರು ಹಾಕ್ತಾ ಇರಬೇಕು ಅಂತ ಹೇಳ್ತಾಳೆ. ಖಂಡಿತ ಹಾಗೆ ಮಾಡ್ತೀನಿ ಹೇಳ್ತಾನೆ ಅಶೋಕ್. ಕ್ರಿಮಿನಲ್ನ ಕಾಂಟ್ಯಾಕ್ಟ್ ಮಾಡ್ತಾನೆ ಅಶೋಕ್. ನಂದೊಂದು ಡೀಲ್ ಇದೆ, ಏನು ಹೇಳಿ? ನಾನು ಒಂದು ಫೋಟೋ ಕಳಿಸ್ತೀನಿ, ಅವನ ಕತೆ ಮುಗಿಸ್ಬೇಕು, ಇಲ್ಲ ಅಂದರೆ ಅವನು ಯಾವತ್ತೂ ಎದ್ದು ಓಡಾಡಬಾರ್ದು, ಹಾಗೆ ಮಾಡಿ ಹೇಳ್ತಾನೆ. ಓಕೆ ಸರ್, ಅಡ್ವಾನ್ಸ್ ಪೇಮೆಂಟ್ ಬರಬೇಕು ನಮಗೆ ಹೇಳ್ತಾನೆ ಕ್ರಿಮಿನಲ್. ಓಕೆ ಹೇಳಿ ಕಾಲ್ ಕಟ್ ಮಾಡ್ತಾನೆ. ಅರುಂಧತಿ ಅವರು ಪುರೋಹಿತರ ಹತ್ರ ಕೇಳಿ ಅತ್ತೆಗೆ ಹೇಳ್ತಾರೆ, ದಿನ ಒಳ್ಳೇದಿದೆ ಅಂತೆ, ನಾಳೆ ಹೋಗೋಣವಾ ಹೇಳ್ತಾರೆ. ಹ್ಞೂ ಹೋಗೋಣ. ರಾಘವ್ ಬರಬಹುದಾ ಕೇಳ್ತಾರೆ. ಏನಾದರೂ ಹೇಳಿ ಕರ್ಕೊಂಡು ಹೋಗೋಣ ಹೇಳ್ತಾರೆ. ಸರಿ ಹೋಗು, ಅವನಿಗೆ ಹೇಳು, ಇಲ್ಲ ಅಂದರೆ ಅವನು ಬೇರೆ ಕಡೆ ಹೋದರೆ ಕಷ್ಟ ಹೇಳ್ತಾರೆ ಶಾಂತಲಾದೇವಿ ಅವರು. ಹ್ಞೂ ಅತ್ತೆ, ಈಗಲೇ ಹೇಳ್ತೀನಿ ಹೇಳಿ ರಾಘವ್ ರೂಮ್ಗೆ ಹೋಗ್ತಾರೆ. ಆರ್ಕೆ ಏನು ಮಾಡ್ತಿದ್ದೀಯಾ ಕೇಳ್ತಾರೆ. ಹಾಂ ಮಮ್ಮಿ, ಇಲ್ಲೇ ಇದ್ದೀನಿ. ಏನು ಕೇಳ್ತಾನೆ. ನಾಳೆ ಒಂದು ಸರ್ಪ್ರೈಸ್ ಇದೆ ನಿನಗೆ, ಬೆಳಗ್ಗೆ 10 ಗಂಟೆಗೆ ರೆಡಿಯಾಗಿರು. ಏನು ಮಮ್ಮಿ ಸರ್ಪ್ರೈಸ್ ಅಂತ ಕೇಳ್ತಾನೆ. ಹೇಳಿದರೆ ಸರ್ಪ್ರೈಸ್ ಹೇಗೂ ಆಗುತ್ತೆ, ಇದುವರೆಗೂ ನೀವು ನನಗೆ ಸರ್ಪ್ರೈಸ್ ಅಂತ ಏನೂ ಮಾಡಿಲ್ಲ, ಅದಕ್ಕೆ ಕೇಳಿದೆ ಅಂತ ಹೇಳ್ತಾನೆ. ಈಗ ಕೊಡ್ತಾ ಇದ್ದೀನಿ ಅಲ್ವಾ, ರೆಡಿ ಆಗಿರು, ನಾಳೆ ನಾನು ಕರ್ಕೊಂಡು ಹೋಗಿ ತೋರಿಸ್ತೀನಿ ಹೇಳ್ತಾರೆ. ಓಕೆ ಮಮ್ಮಿ ಹೇಳ್ತಾನೆ ರಾಘವ್. ನಾನು ಡ್ರೆಸ್ ಸೆಲೆಕ್ಟ್ ಮಾಡ್ತೀನಿ, ಅದೇ ಹಾಕು ಹೇಳ್ತಾರೆ. ಓಕೆ ಮಮ್ಮಿ ಹೇಳ್ತಾನೆ. ಅರುಂಧತಿ ಅವರು ಶಂಕರಪ್ಪನಿಗೆ ಕಾಲ್ ಮಾಡ್ತಾ ಹೊರಗೆ ಹೋಗ್ತಾರೆ. ಮೈಥಿಲಿ ಫೋನ್ ರಿಂಗ್ ಆಗುತ್ತೆ. ಅರುಂಧತಿ ಅವರ ನಂಬರ್ ಅಂತ ಗೊತ್ತಾಗಿ ಓಡಿ ಹೋಗಿ ಚಿಕ್ಕಪ್ಪನಿಗೆ ಕೊಡ್ತಾಳೆ. ಯಾರು ಅಂತ ಕೇಳ್ತಾನೆ. ಮೇಡಮ್ ಅರುಂಧತಿ ಅವರು ಹೇಳಿ ರಿಸೀವ್ ಮಾಡಿ ಕೊಡ್ತಾಳೆ. ಹಲೋ ಅಮ್ಮ ಹೇಳಿ ಹೇಳ್ತಾನೆ. ನಾಳೆ ನಾವು ಬರ್ತೀವಿ, ನಾಳೆ ದಿನ ಒಳ್ಳೇದಿದೆ ಅಂತೆ, ಪುರೋಹಿತರನ್ನ ಕೇಳಿದೆ. ಹೌದಾ ಅಮ್ಮ, ಹ್ಞೂ ಸರಿ, ಆದರೆ ನಾವು ಏನೂ ತಯಾರಿ ಮಾಡಿಲ್ಲ. ಏನು ಮಾಡೋದು ಬೇಡ, ಹುಡುಗಿನ ಸಿಂಪಲಾಗಿ ರೆಡಿ ಮಾಡಿ ಸಾಕು, ಜಾಸ್ತಿ ಒಡವೆ ಎಲ್ಲ ಬೇಡ, ಹಾಕಬೇಡಿ ಹೇಳ್ತಾರೆ. ಓಕೆ ಅಮ್ಮ ಹೇಳ್ತಾರೆ ಶಂಕರಪ್ಪ. ಶಂಕರಪ್ಪ ಖುಷಿಯಿಂದ ನೀಲಮ್ಮನ ಕರಿತಾ ಹೋಗ್ತಾರೆ. ಏನು ಮಗ ಹೇಳ್ತಾ ಬರ್ತಾರೆ. ಅವ್ವ, ನಾಳೆ ಹೆಣ್ಣು ನೋಡುವ ಶಾಸ್ತ್ರ ಮಾಡೋಣ ಹೇಳಿದರು. ಹೌದಾ? ಹ್ಞೂ ಅವ್ವ, ಹುಡುಗಿನ ಸಾಧಾರಣವಾಗಿ ಸಿಂಗಾರ ಮಾಡಿ, ಜಾಸ್ತಿ ಒಡವೆ ಹಾಕಬೇಡಿ ಹೇಳಿದರು. ಹೌದಾ? ಹಾಗೆ ಯಾಕೆ ಅಂದರು? ಹುಡುಗನಿಗೆ ಜಾಸ್ತಿ ಸಿಂಗಾರ ಇಷ್ಟ ಇಲ್ಲ ಅನಿಸುತ್ತೆ ಅವ್ವ. ಆಗಿರಬಹುದು. ಸರಿ ಅವ್ವ, ಮೈತುಗೆ ಹೇಳಿಬಿಡಿ. ಹಾಗೆ ನಾನು ಮಾರ್ಕೆಟ್ಗೆ ಹೋಗಿ ಸ್ವೀಟ್ಸು ಹೂವು ಎಲ್ಲ ತರ್ತೀನಿ ಹೇಳಿ ಹೋಗ್ತಾರೆ. ನೀಲಮ್ಮ ಮೈಥಿಲಿನ ಕರೆದು, ಮಗ ನಾಳೆ ಹುಡುಗನ ಕಡೆಯವರು ಬರ್ತಾರೆ ಅಂತೆ, ನಾಳೆಗೆ ಸೀರೆ ಎಲ್ಲ ಜೋಡಿಸಿ ಇಡು ಹೇಳ್ತಾರೆ. ಹೂ ಹೇಳಿ ತಲೆ ಆಡಿಸುತ್ತಾಳೆ. ಈಗಿನ ಹುಡುಗರಿಗೆ ಹೇಗಿದ್ರೆ ಚೆಂದಾಗಿ ಇರುತ್ತೋ ಆ ಥರ ತಯಾರಾಗು ಹೇಳಿ ಹೋಗ್ತಾರೆ. ಮೈಥಿಲಿ ಬೇಜಾರಿನಲ್ಲಿ ಹೋಗಿ ಅಪ್ಪ ಅಮ್ಮನ ಫೋಟೋ ನೋಡ್ತಾ ಹೇಳ್ತಾಳೆ, ನೀವು ಜೊತೆಗೆ ಇದ್ದಿದ್ರೆ ನನಗೆ ಈ ಸಂಬಂಧ ಬೇಡ ಅಂತ ಹಕ್ಕಿನಿಂದ ಹೇಳ್ಬಹುದಿತ್ತು. ಚಿಕ್ಕಪ್ಪ ನನ್ನನ್ನು ಇಷ್ಟು ನೋಡ್ಕೊಂಡಿದ್ದೇ ಹೆಚ್ಚು, ಅವರಿಗೆ ಇನ್ನೂ ಭಾರ ಆಗಲ್ಲ ನಾನು. ನನ್ನ ಜೀವನನೇ ಕಷ್ಟದಲ್ಲಿ ಇರಬೇಕು ಅಂತ ನೀವು ನನ್ನ ಬಿಟ್ಟು ಹೋಗಿದ್ದೀರಿ, ಅನುಭವಿಸ್ತೀನಿ ಹೇಳಿ ಅಳ್ತಾಳೆ. ಅರುಂಧತಿಯವರು ರಾಘವ್ಗೆ ಡ್ರೆಸ್ ಹುಡುಕುತ್ತಾ ಇರ್ತಾರೆ. ಕ್ರೀಮ್ ಕಲರ್ ಪೈಜಾಮ ತೆಗೆದುಕೊಡ್ತಾರೆ. ಆರ್ಕೆ ನಾಳೆ ಇದೇ ಹಾಕು ಹೇಳ್ತಾರೆ. ಮಮ್ಮಿ ಇದು ಯಾಕೆ ಹಾಕು, ಆಮೇಲೆ ಹೇಳ್ತೀನಿ ಹೇಳಿ ಹೋಗ್ತಾರೆ. ಈ ಮಮ್ಮಿ ಏನು ಸರ್ಪ್ರೈಸ್ ಕೊಡ್ತಾರೆ ಅಂತ ಯೋಚನೆ ಮಾಡ್ತಾನೆ. ಯಾರೋ ಫ್ಯಾಮಿಲಿ ಅವ್ರನ್ನ ನೋಡೋಕೆ ಹೋಗ್ತಿರ್ಬೋದು ಅಂದ್ಕೊಳ್ತಾನೆ. ಫ್ರೆಂಡ್ಸ್ಗೆ ಕಾಲ್ ಮಾಡಿ ಮಾತಾಡೋಕೆ ಶುರು ಮಾಡ್ತಾನೆ. ಇತ್ತ ಶಂಕರಪ್ಪ ಖುಷಿಯಿಂದ ಮನೆಗೆ ದಿನಸಿ, ಹೂವು, ಹಣ್ಣು, ಸ್ವೀಟ್ಸ್ ಎಲ್ಲ ತಂದು ಅವ್ವ ಅವ್ವ ಅಂತ ಕರೀತಾನೆ. ಹೂ ಮಗ ಬಂದೆ ಹೇಳಿ ಬರ್ತಾರೆ. ಅವ್ವ ಹೂವು ಹಣ್ಣು ಸ್ವೀಟ್ಸ್ ಎಲ್ಲ ಜೋಡಿಸಿ ಇಡಿ, ನಾಳೆ ಲಿಂಬು ಶರಬತ್ ಮಾಡಿ ಹೇಳ್ತಾನೆ. ಹೂ ಮಗ ಹೇಳ್ತಾರೆ ನೀಲಮ್ಮ. ಮೈತು ಎಲ್ಲಿದ್ದಾಳೆ ಕೇಳ್ತಾನೆ. ಒಳಗೆ ಸೇರಿಕೊಂಡವಳು ಹೊರಗೆ ಬರ್ತಾ ಇಲ್ಲ ಕಣೋ. ಯಾಕವ್ವ ಏನಾಯಿತು? ಗೊತ್ತಿಲ್ಲ, ನೀನೇ ಹೋಗಿ ಕೇಳು ಹೇಳ್ತಾರೆ ನೀಲಮ್ಮ. ಶಂಕರಪ್ಪ ಮೈಥಿಲಿನ ಕರಿತಾ ಹೋಗ್ತಾನೆ. ಮೈಥಿಲಿ ಕಣ್ಣು ಮುಖ ಒರೆಸಿ ಅಪ್ಪ ಅಮ್ಮನ ಫೋಟೋನ ಬಚ್ಚಿಡ್ತಾಳೆ. ಮೈತು ಪುಟ್ಟ, ಯಾಕವ್ವ ರೂಮ್ ಸೇರ್ಕೊಂಡಿದ್ದೀಯಾ, ಏನಾದರೂ ಬೇಜಾರಾ, ಮದುವೆ ಇಷ್ಟ ಇಲ್ವಾ ಅಂತ ಕೇಳ್ತಾನೆ. ಹಾಗೇನೂ ಇಲ್ಲ, ತಲೆನೋವು ಹೇಳ್ತಾಳೆ. ಯಾಕೆ ತಲೆನೋವು? ಎಣ್ಣೆ ಹಚ್ಚಿ ಸ್ನಾನ ಮಾಡು ಮಗ, ಇಲ್ಲ ವಿಕ್ಸ್ ಹಚ್ಚು ಹೂ ಹೇಳ್ತಾಳೆ. ಮಗ, ಅಪ್ಪ ಅಮ್ಮ ಇಲ್ಲ ಅಂತ ಕೊರಗಬೇಡ, ನಾನೇ ಎಲ್ಲ ನಿಂಗೆ, ಅವರ ಸ್ಥಾನದಲ್ಲಿ ಇದ್ದೀನಿ ನಾನು, ನನ್ನ ಹತ್ರ ಏನೇ ಇದ್ರೂ ಹೇಳ್ಕೊ ಹೇಳ್ತಾರೆ ಶಂಕರಪ್ಪ.
ಹ್ಞೂ ಹೇಳಿ ತಲೆ ಆಡಿಸುತ್ತಾಳೆ. ಸರಿ, ಸ್ವಲ್ಪ ಮಲ್ಕೋ ಹೇಳಿ ಹೋಗ್ತಾರೆ. ಹ್ಞೂ ಹೇಳ್ತಾಳೆ ಮೈಥಿಲಿ. ರಾಘವ್ ಸಂಜೆ ಆಗುತ್ತಲೇ ಹೊರಗೆ ಹೋಗ್ತೇನೆ ಹೇಳಿ ಹೊರಡ್ತಾನೆ. ಅರುಂಧತಿ ಅವರು ಹೇಳ್ತಾರೆ, ಹೋಗಬೇಡ ಇವತ್ತು, ನೀನು ಈಗ ಹೋದರೆ ಲೇಟ್ ಬಂದು ಮತ್ತೆ ಮಾರ್ನಿಂಗ್ ಲೇಟ್ ಆಗುತ್ತೆ ಹೋಗೋಕೆ, ಹೋಗಬೇಡ ಹೇಳ್ತಾರೆ. ಲೇಟ್ ಆಗಲ್ಲ ಮಮ್ಮಿ, ಆದಷ್ಟು ಬೇಗ ಬರ್ತೀನಿ ಹೇಳ್ತಾನೆ. ನೀನು ನನ್ನ ಮಾತು ಎಲ್ಲಿ ಕೇಳ್ತೀಯಾ, ಹೋಗು ಬೇಗ ಬಾ ಹೇಳ್ತಾರೆ. ಹ್ಞೂ ಹೇಳಿ ಹೋಗ್ತಾನೆ. ಅಶೋಕ್ ಕಳಿಸಿರೋ ಸುಪಾರಿ ಕಿಲ್ಲರ್ಗಳು ರಾಘವ್ನ ಫಾಲೋ ಮಾಡ್ತಾರೆ. ಯಾರೂ ಇಲ್ಲದೆ ಇರೋ ಜಾಗದಲ್ಲಿ ರಾಘವ್ ಗಾಡಿಗೆ ಅಡ್ಡ ಬರ್ತಾರೆ. ರಾಘವ್ ಬೈತಾನೆ. ರೋಡ್ ಮಧ್ಯೆ ಬಂದು ಗಾಡಿ ನಿಲ್ಲಿಸ್ತಾರೆ. ರಾಘವ್ ಗಾಡಿ ನಿಲ್ಲಿಸಿ ಬೈತಾ ಕೆಳಗೆ ಇಳಿತಾನೆ. ಆಗ ಇಬ್ಬರು ರಾಘವ್ ಮೇಲೆ ಅಟ್ಯಾಕ್ ಮಾಡ್ತಾರೆ. ರಾಘವ್ ಅವರಿಗೆ ಹೊಡಿತಾನೆ. ಇನ್ನಿಬ್ಬರು ಬಂದು ರಾಘವ್ಗೆ ಹೊಡಿತಾರೆ. ರಾಘವ್ ಅವರಿಂದ ತಪ್ಪಿಸ್ಕೊಂಡು ಅವರಿಗೆ ಹೊಡಿತಾ ಇರ್ತಾನೆ. ಒಬ್ಬ ಕಿಲ್ಲರ್ ಹಿಂದಿನಿಂದ ಚಾಕು ಹಾಕೋಕ್ಕೆ ಹೋಗ್ತಾನೆ. ಅಷ್ಟರಲ್ಲಿ ಯಾವುದೋ ಗಾಡಿ ಬರುತ್ತೆ. ಎಲ್ಲರೂ ಓಡಿ ಹೋಗ್ತಾರೆ. ರಾಘವ್ ಬಟ್ಟೆ ಎಲ್ಲ ಸರಿ ಮಾಡ್ತಾ ಇರ್ತಾನೆ. ಗಾಡಿಯಲ್ಲಿ ಬಂದಿರೋದು ರಾಘವ್ ಫ್ರೆಂಡ್ಸ್ ಓಡಿ ಬಂದು ರಾಘವ್ನ ಏನಾಯಿತು ಅಂತ ಕೇಳ್ತಾರೆ. ಏನಿಲ್ಲ, ಯಾರೋ ಅಟ್ಯಾಕ್ ಮಾಡಿದ್ರು. ಯಾರು, ಯಾಕೆ ಗೊತ್ತಿಲ್ಲ ಯಾರು ಅಂತ, ಸುಮ್ಮನೆ ಅಟ್ಯಾಕ್ ಮಾಡಿದ್ರು ಹೇಳ್ತಾನೆ ರಾಘವ್. ನಿಂಗೇನು ಆಗಿಲ್ಲ ಅಲ್ವಾ, ಹಾಸ್ಪಿಟಲ್ ಹೋಗೋಣವಾ ಕೇಳ್ತಾರೆ. ಬೇಡ, ಏನೂ ಆಗಿಲ್ಲ ಹೇಳ್ತಾನೆ. ಸರಿ, ಮನೆಗೆ ಬಿಟ್ಟು ಬರ್ತೀವಿ ಹೇಳ್ತಾರೆ. ಬೇಡ, ನಾನೇ ಹೋಗ್ತೀನಿ ಹೇಳ್ತಾನೆ ರಾಘವ್. ಏನು ಬೇಡ, ನಾವು ಬರ್ತೀವಿ, ಮತ್ತೆ ಅವರು ಅಟ್ಯಾಕ್ ಮಾಡಿದರೆ? ಸುಮ್ಮನಿರು, ಮನೆವರೆಗೂ ಬರ್ತೀವಿ ಹೇಳ್ತಾರೆ. ನೀವೆಲ್ಲ ಬಂದರೆ ಮಮ್ಮಿ ಏನಂತ ಕೇಳ್ತಾರೆ. ಅವರಿಗೆ ಗೊತ್ತಾದರೆ ಭಯ ಬೀಳ್ತಾರೆ. ಲೋ, ಈ ವಿಷಯ ಮುಚ್ಚಿಡಬಾರ್ದು, ಆಮೇಲೆ ಏನಾದರೂ ಆದರೆ ಏನು ಹೇಳೋದು? ಈ ವಿಷಯ ಮುಚ್ಚಿಡಬೇಡ, ಹೇಳು ಮನೆಯಲ್ಲಿ. ಹ್ಞೂ, ನೀವೆಲ್ಲ ಬರಬೇಡಿ ಹೇಳ್ತಾನೆ. ಓಕೆ ಹೇಳ್ತಾರೆ. ಓಕೆ ಬಾಯ್ ಹೇಳಿ ಹೋಗ್ತಾನೆ. ನವೀನ್ ರಾಯನ್ ಹತ್ರ ಹೇಳ್ತಾನೆ, ನಾವು ಅವನನ್ನು ಫಾಲೋ ಮಾಡೋಣ, ಹೆಚ್ಚು ಕಮ್ಮಿ ಆದರೆ ಮತ್ತೆ ನಮ್ಮ ಮೇಲೆ ಬರುತ್ತೆ, ಹಾಗೆ ಅವನ ಮಮ್ಮಿಗೂ ವಿಷಯ ಹೇಳೋಣ ಹೇಳ್ತಾನೆ. ಹ್ಞೂ ಮಗ, ಹೇಳಿಬಿಡೋಣ ಅಂತ ರಾಘವ್ನ ಫಾಲೋ ಮಾಡ್ತಾರೆ. ರಾಘವ್ ಮನೆ ಒಳಗೆ ಹೋಗೋವರೆಗೂ ಗೇಟ್ ಹತ್ರ ಇದ್ದು ಹೋಗ್ತಾರೆ. ಸ್ವಲ್ಪ ದೂರ ಹೋಗಿ ಗಾಡಿ ನಿಲ್ಲಿಸಿ ಅರುಂಧತಿಯವರಿಗೆ ಕಾಲ್ ಮಾಡ್ತಾನೆ. ಹಲೋ ಆಂಟಿ, ನಾನು ರಾಘವ್ ಫ್ರೆಂಡ್ ನವೀನ್. ಇವತ್ತು ರಾಘವ್ ಮೇಲೆ ಯಾರೋ ಅಟ್ಯಾಕ್ ಮಾಡಿದ್ರು. ಅರುಂಧತಿ ಅವರಿಗೆ ಶಾಕಿಂದ ತಲೆ ಸುತ್ತು ಬಂದು ಬೆಡ್ ಮೇಲೆ ಕುಸಿದು ಬೀಳ್ತಾರೆ. ನವೀನ್ ಹಲೋ ಹಲೋ ಹೇಳ್ತಾ ಇರ್ತಾನೆ. ಆಗ ರಾಯನ್ ಕೇಳ್ತಾನೆ, ಏನು ಆಯಿತು ಆಂಟಿಗೆ ಶಾಕಿಂದ ಏನಾದರೂ ಆಯಿತಾ? ಹೇಳೋದು ಬೇಡ ಇತ್ತು, ಏನೋ ಮಾಡೋದು ಈಗ? ಕಾಲ್ ಕಟ್ ಮಾಡು. ಸರಿಯಾಗಿ ಹೇಳದೆ ಹೇಗೋ ಕಾಲ್ ಕಟ್ ಮಾಡೋದು? ಒಳ್ಳೆ ಪಚೀತಿ ಆಯಿತು ಅಲ್ವಾ? ಒಳ್ಳೇದು ಮಾಡೋಕ್ಕೆ ಹೋಗಿ ನಾವೇ ಕೆಟ್ಟವರು ಆಗ್ತೀವಿ ಈಗ.
ಕಾಲ್ ಕಟ್ ಮಾಡಿ ಮತ್ತೆ ಕಾಲ್ ಮಾಡು ಹೇಳ್ತಾನೆ ರಾಯನ್. ಹ್ಞೂ ಹೇಳಿ ಮತ್ತೆ ಕಾಲ್ ಮಾಡ್ತಾನೆ. 2-3 ಸಲ ಮಾಡ್ತಾನೆ. ಆಗ ಅರುಂಧತಿ ಅವರು ರಿಸೀವ್ ಮಾಡ್ತಾರೆ. ಆಂಟಿ, ನಾನು ಹೇಳೋದು ಸರಿಯಾಗಿ ಕೇಳಿ. ರಾಘವ್ಗೆ ಏನೂ ಆಗಿಲ್ಲ. ರಾಘವ್ ಹುಷಾರಾಗಿ ಇದ್ದಾನೆ. ಮನೆಗೆ ಬಂದ. ನೀವು ಅವನಿಗೆ ಏನೂ ಕೇಳಬೇಡಿ, ನಿಮ್ಮ ಜೊತೆ ಹೇಳಬೇಡಿ ಹೇಳಿದ್ದಾನೆ. ಆದರೂ ನಮಗೆ ಭಯ ಆಯಿತು, ನಿಮ್ಮ ಹತ್ರ ಹೇಳ್ತಾ ಇದ್ದೀವಿ. ರಾಘವ್ಗೆ ಹೇಳಬೇಡಿ ನಾವು ಹೇಳಿರೋದು ಹೇಳ್ತಾನೆ. ನೀವು ಟೆನ್ಷನ್ ಮಾಡ್ಕೋಬೇಡಿ, ನಾವು ಇದ್ದೇವೆ ಅವನ ಜೊತೆ ಹೇಳ್ತಾರೆ. ಹ್ಞೂ ಸರಿ, thanks ಹೇಳಿದ್ದಕ್ಕೆ ಹೇಳ್ತಾರೆ ಅರುಂಧತಿ ಅವರು. ಕಾಲ್ ಡಿಸ್ಕನೆಕ್ಟ್ ಮಾಡಿ ಗಾಬರಿಯಿಂದ ಯೋಚನೆ ಮಾಡ್ತಾರೆ. ರಾಘವ್ಗೆ ಯಾರು ಅಟ್ಯಾಕ್ ಮಾಡಿರ್ತಾರೆ? ಅವನಿಗೆ ದುಶ್ಮನ್ ಯಾರಿದ್ದಾರೆ? ಮೊದಲು ರಾಘವ್ಗೆ ಏನಾಗಿದೆ ನೋಡಬೇಕು ಹೇಳಿ ಹೋಗ್ತಾರೆ. ರಾಘವ್ ಬಟ್ಟೆ ತೆಗೀತಾ ಇರ್ತಾನೆ. ಮೈಯೆಲ್ಲ ಕೆಂಪಾಗಿರೋದು ನೋಡ್ತಾರೆ. ಆರ್ಕೆ, ಏನೋ ಆಯಿತು, ಮೈಯೆಲ್ಲ ಕೆಂಪಾಗಿದೆ ಹೇಳ್ತಾರೆ. ಏನಿಲ್ಲ ಮಮ್ಮಿ, ಆಡ್ತಾ ಇರುವಾಗ ಸ್ವಲ್ಪ ತಾಗಿರೋದು ಹೇಳ್ತಾನೆ. ಏನು ಹುಡ್ಕೊಂಡ್ರಾ ಕೇಳ್ತಾರೆ. ಇಲ್ಲ ಮಮ್ಮಿ, ಫುಟ್ಬಾಲ್ ಆಡಿದ್ವಿ, ಆಗ ಏಟಾಯಿತು ಹೇಳ್ತಾನೆ. ಬೇರೆ ಎಲ್ಲಾದರೂ ಏಟಾಗಿದ ಅಂತ ಕೇಳ್ತಾರೆ. ಇಲ್ಲ ಹೇಳ್ತಾನೆ ರಾಘವ್. ಸರಿ ಬಾ, ಪೇನ್ ಕಿಲ್ಲರ್ ಹಚ್ತೀನಿ ಹೇಳ್ತಾರೆ. ಸ್ವಲ್ಪ ಬಿಸಿ ನೀರು ಹಾಕೋ ಹೇಳ್ತಾರೆ. ನಾಳೆ ಹೋಗೋದು ಬೇಡ ಅಲ್ವಾ, ಕ್ಯಾನ್ಸಲ್ ಮಾಡ್ಲಾ ಹೇಳ್ತಾರೆ. ಹೋಗೋಣ ಮಮ್ಮಿ, ಸರ್ಪ್ರೈಸ್ ಏನು ಅಂತ ಕ್ಯೂರಿಯಾಸಿಟಿನಲ್ಲಿ ಇದ್ದೀನಿ. ಆದರೆ ನಿನಗೆ ಇಷ್ಟೆಲ್ಲ ನೋವು ಇದೆ ಅಲ್ವಾ? ನೋವು ಇಲ್ಲ ಮಮ್ಮಿ, ಪೇನ್ ಕಿಲ್ಲರ್ ಹಚ್ಚಿ ರೆಸ್ಟ್ ಮಾಡಿದರೆ ಎಲ್ಲ ಕಮ್ಮಿ ಆಗುತ್ತೆ ಹೇಳ್ತಾನೆ ರಾಘವ್. ಹ್ಞೂ ಸರಿ ಹೇಳಿ ಹೋಗ್ತಾರೆ ಅರುಂಧತಿ ಅವರು. ಕತೆ ಮುಂದುವರಿಯೋದು. ಈ ಕತೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.